ನಮಸ್ತೆ ವೀಕ್ಷಕರೇ, ಬಾಳೆದಿಂಡಿನಿಂದ ರುಚಿಯಾದ ಕೊಟ್ಟಿಗೆಯನ್ನು ಹೇಗೆ ಮಾಡೋದು ಅಂತ ನಾನಿವತ್ತು ತೋರಿಸ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದಕ್ಕೆ ಬೇಕಾಗುವ ಸಾಮಗ್ರಿಗಳೇನು ಅಂತ ಹೇಳಿದ್ರೆ ಬಾಳೆದಿಂಡು, ಅಕ್ಕಿ, ಉಪ್ಪು ಮತ್ತು ಬೆಲ್ಲ. ಒಂದು 3 ಗ್ಲಾಸ್ನಷ್ಟು ಅಕ್ಕಿಗೆ ನಾನು 3 ಫೀಟ್ನಷ್ಟು ಉದ್ದದ ಬಾಳೆದಿಂಡನ್ನು ತಗೊಂಡಿದ್ದೇನೆ. ಅದನ್ನು ರೌಂಡ್ ರೌಂಡಾಗಿ ಕಟ್ ಮಾಡ್ಕೊಳ್ತಾ ಇದ್ದೇನೆ. ಇದನ್ನು ನಾವು ತರಕಾರಿಯಾಗಿ ಕೂಡ ಯೂಸ್ ಮಾಡ್ತೇವೆ. ಪಲ್ಯ ಮಾಡ್ಬೋದು, ಚಟ್ನಿ ಮಾಡ್ಬೋದು, ತಂಬುಳಿ ಮಾಡ್ಬೋದು, ಆಮೇಲೆ ಮಜ್ಜಿಗೆ ಹುಳಿ ಕೂಡ ಮಾಡಿದ್ದೀನಿ. ತುಂಬ ಒಳ್ಳೆಯದು ಹೆಲ್ತ್ಗೆ, ತುಂಬ ಫೈಬರ್ ಕಂಟೆಂಟ್ ಕೂಡ ಇದೆ ಇದರಲ್ಲಿ. ಬಾಳೆದಿಂಡಿನ ಒಳಗಿನ ಪಾರ್ಟನ್ನು ಮಾತ್ರ ತಗೋಬೇಕು, ಹೊರಗಡೆ ಇದನ್ನೆಲ್ಲ ತಗೊಳ್ಳಿಕ್ಕಿಲ್ಲ. ಬಾಳೆ ಗಿಡವನ್ನು ಮಾಡಿದ ದಿನವೇ ಯೂಸ್ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಅದು ಮರುದಿನ 2 ದಿನಕ್ಕಾಗುವಾಗ ಸ್ವಲ್ಪ ಬೆಳೆದ ಹಾಗೆ ಆಗುತ್ತೆ. ನೋಡಿ, ಅದರಲ್ಲಿ ನೂಲು ಎಲ್ಲ ಬರ್ತಾ ಇದೆಯಲ್ಲ, ಅದನ್ನೆಲ್ಲ ತೆಗೆದುಕೊಳ್ತಾ ಇದ್ದೇನೆ ನಾನು. ಎಲ್ಲ ನೂಲನ್ನು ತೆಗೆದುಕೊಳ್ಳಿ. ನಂತರ ಇದನ್ನು ಸಣ್ಣ ಸಣ್ಣಕ್ಕೆ ಕಟ್ ಮಾಡ್ಕೊಳ್ತಾ ಇದ್ದೇನೆ. ಯಾಕಂತ ಹೇಳಿದರೆ ಮಿಕ್ಸಿಯಲ್ಲಿ ಹಾಕಿ ರುಬ್ಕೊಳ್ತೇನೆ, ಅದಕ್ಕೆ ಸ್ವಲ್ಪ ಗ್ರೈಂಡಿಂಗ್ ಸ್ವಲ್ಪ ಈಸಿ ಆಗಲಿ ಅಂತ. ಎಲ್ಲವನ್ನು ಸಣ್ಣ ಸಣ್ಣಕ್ಕೆ ಪೀಸ್ ಪೀಸ್ ಮಾಡಿಕೊಂಡು ಇದನ್ನು ಎಲ್ಲ ನೀರಿಗೆ ಹಾಕ್ಕೋಬೇಕು. ಬಾಳೆದಿಂಡು ಹೊಟ್ಟೆಲಿರುವಂಥ ಕಲ್ಮಶಗಳನ್ನೆಲ್ಲ ತೆಗೆದು ಹಾಕತ್ತೆ. ಆಮೇಲೆ ಕಿಡ್ನಿ ಸ್ಟೋನ್ಗೆ ಎಲ್ಲ ಇದನ್ನು ಯೂಸ್ ಮಾಡ್ತಾರೆ, ಬಾಳೆದಿಂಡನ್ನು ರಸವನ್ನು ಯೂಸ್ ಮಾಡ್ತಾರೆ. ಎಲ್ಲವನ್ನು ನೀರಲ್ಲಿ ಹಾಕಿ ಇಟ್ಟಿದ್ದೇನೆ. ಅದಕ್ಕೆ ಸ್ವಲ್ಪ ಮಜ್ಜಿಗೆಯನ್ನು ಹಾಕ್ಕೊಳ್ತಾ ಇದ್ದೇನೆ. ಮಜ್ಜಿಗೆ ಹಾಕೋದು ಯಾಕೆ ಅಂತ ಹೇಳಿದರೆ ಅದರಲ್ಲಿ ಒಂಥರ ಕನರು ಅಂತ ಹೇಳ್ತೇವೆ ನಾವು, ಚೊಗರ್ ಥರ ಇರುತ್ತೆ, ಅದೆಲ್ಲ ತೊಳೆದು ಹೋಗುತ್ತೆ ಅಂತೇಳಿ ಇದನ್ನು ಈ ನೀರನ್ನೆಲ್ಲ ತೆಗಿಬೇಕು. ಬರೀ ಬಾಳೆದಿಂಡಿನ ಪೀಸ್ಗಳನ್ನು ಮಾತ್ರ ತಗೊಂಡು ಅದನ್ನು ಮಿಕ್ಸಿಯಲ್ಲಿ ಹಾಕಿ ಗ್ರೈಂಡ್ ಮಾಡಿ, ಪೇಸ್ಟ್ ಮಾಡಿ, ನುಣ್ಣಗೆ ಪೇಸ್ಟ್ ಮಾಡಿ ಎಲ್ಲವನ್ನು ಕೂಡ ಗ್ರೈಂಡ್ ಮಾಡ್ತಾ ಇದ್ದೇನೆ. ಬಾಳೆದಿಂಡನ್ನು ಸಪರೇಟಾಗಿ ಬಾಳೆದಿಂಡನ್ನು ಗ್ರೈಂಡ್ ಮಾಡಬೇಕು. ಆಮೇಲೆ ಎಕ್ಸ್ಟ್ರಾ ನೀರನ್ನೆಲ್ಲ ಹಾಕುವಂಥ ಅವಶ್ಯಕತೆ ಇಲ್ಲ. ಯಾಕಂತ ಹೇಳಿದ್ರೆ ಬಾಳೆದಿಂಡಲ್ಲಿ ಬೇಕಾದಷ್ಟು ನೀರಿನಂಶ ಇರುತ್ತೆ. ಹಾಗಾಗಿ ಬರೀ ಮಿಕ್ಸಿಯಲ್ಲಿ ಹಾಕಿ ರುಬ್ಬಿದ್ರೆ ಸಾಕಾಗತ್ತೆ. ಎಕ್ಸ್ಟ್ರಾ ನೀರನ್ನು ಸೇರಿಸ್ಕೊಳ್ಬೇಡಿ.
ಬಾಳೆ ದಿಂಡಿನ ಗ್ರೈಂಡ್ ಮಾಡಿದ್ರಲ್ಲಿ ಸ್ವಲ್ಪ ನೀರು ಜಾಸ್ತಿ ಬರುತ್ತೆ. ಆ ನೀರನ್ನು ಸಪ್ರೇಟಾಗಿ ತೆಗೆದಿಟ್ಕೊಳ್ಳಿ. ಯಾಕಂತೇಳಿದರೆ ಇದೇ ನೀರನ್ನು ಅಕ್ಕಿಯನ್ನು ಗ್ರೈಂಡ್ ಮಾಡುವಾಗ ಯೂಸ್ ಮಾಡ್ಕೋಬೋದು ಅಂತ. ಬಾಳೆ ದಿಂಡು ರುಬ್ಕೊಂಡ್ಮೇಲೆ ಸ್ವಲ್ಪ ಕಲರ್ ಕೂಡ ಚೇಂಜ್ ಆಗುತ್ತೆ. ನಂತರ ನೆನೆಸಿಟ್ಟಂತಹ ಅಕ್ಕಿಯನ್ನು ಕೂಡ ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡ್ತಾ ಇದ್ದೀನಿ. ಸಪ್ರೇಟಾಗಿ ಅಕ್ಕಿಯನ್ನು ಗ್ರೈಂಡ್ ಮಾಡ್ಕೋಬೇಕು. ಎಷ್ಟು ಗ್ರೈಂಡ್ ಮಾಡ್ಕೋಬೇಕು ಅಂದರೆ ಇಡ್ಲಿಗೆಲ್ಲ ಹೇಗೆ ನಾವು ಗ್ರೈಂಡ್ ಮಾಡ್ಕೊಳ್ತೀವಿ ಆ ಕನ್ಸಿಸ್ಟೆನ್ಸಿ ಬರಬೇಕು. ತುಂಬ ನೈಸಾಗಿ ಪೇಸ್ಟ್ ಮಾಡ್ಕೊಳ್ಬಾರ್ದು, ಸ್ವಲ್ಪ ತರಿ ತರಿಯಾಗಿ ಇರಬೇಕು. ರುಚಿಗೆ ತಕ್ಕ ಉಪ್ಪನ್ನು ಕೂಡ ಸೇರಿಸ್ಕೊಳ್ಳಿ. ಗ್ರೈಂಡ್ ಮಾಡಿದ ಅಕ್ಕಿನ ಗ್ರೈಂಡ್ ಮಾಡಿದ ಬಾಳೆ ದಿಂಡಿನ ಪೇಸ್ಟ್ಗೆ ಸೇರಿಸ್ಕೊಳ್ಳಿ. ನಂತರ ಒಂದು 2 ಅಚ್ಚಿನಷ್ಟು ಬೆಲ್ಲವನ್ನು ನಾನು ಹಾಕ್ತಾ ಇದ್ದೇನೆ. ಸಿಹಿ ಜಾಸ್ತಿ ಬೇಕು ಅಂದರೆ ಸ್ವಲ್ಪ ಜಾಸ್ತಿ ಬೆಲ್ಲವನ್ನು ಸೇರಿಸ್ಕೊಳ್ಳಿ. ಕಡಿಮೆ ಬೇಕು ಅಂದರೆ ಒಂದು ಅರ್ಧ ಅಚ್ಚಿನಷ್ಟಾದರೂ ಹಾಕಿ. ಯಾಕಂತೇಳಿದರೆ ಬೆಲ್ಲ ಹಾಕಿದ್ರೆ ತುಂಬ ರುಚಿಯಾಗಿರುತ್ತೆ. ರುಬ್ಬಿರುವಂತಹ ಬಾಳೆದಿಂಡು, ಅಕ್ಕಿ, ಬೆಲ್ಲ, ಉಪ್ಪು ಎಲ್ಲವನ್ನು ಕೂಡ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಬೆಲ್ಲ ಎಲ್ಲ ಹಾಕ್ಕೊಳ್ಳೋವಾಗ ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ. ಹಾಗಾಗಿ ಬಾಳೆ ದಿಂಡನ್ನು ರುಬ್ಬಿಕೊಳ್ಳುವಾಗಲೇ ಸ್ವಲ್ಪ ನೀರನ್ನೆಲ್ಲ ಸಪ್ರೇಟಾಗಿ ತೆಗೆದಿಟ್ಕೊಂಡ್ರೆ ಒಳ್ಳೆಯದು. ಚೆನ್ನಾಗಿ ಮಿಕ್ಸ್ ಮಾಡಿ. ಆಮೇಲೆ ಬಾಳೆನ ತಗೊಂಡು ಒರೆಸ್ಕೊಳ್ಳಿ, ಚೆನ್ನಾಗಿ ಒರೆಸ್ಕೊಳ್ಳಿ, ಎರಡು ಸೈಡ್ ಕೂಡ ಒರೆಸ್ಕೊಳ್ಳಿ. ಹುಳ ಎಲ್ಲ ಏನಾದರೂ ಇರುತ್ತೆ ಅಂಥೇಳಿ. ನಂತರ ಅದನ್ನು ಬಾಡಿಸ್ಕೊಳ್ಳಿ. ಚೆನ್ನಾಗಿ ಬಾಡಿಸ್ಕೊಳ್ಬೇಕು, ಇಲ್ಲಾಂದರೆ ಬಾಳೆ ಹರಿದು ಹೋಗುವ ಚಾನ್ಸಸ್ ಇರುತ್ತೆ. ಮತ್ತು ಬಾಳೆಗಳನ್ನೆಲ್ಲ ಬಾಡಿಸ್ಕೊಳ್ತಾ ಇದ್ದೇನೆ. ಬಾಡಿಸಿದ ಕೂಡಲೇ ಅಟ್ಟಿನಳಗೆಯನ್ನು ಕೂಡ ಇಟ್ಕೊಳ್ತೇನೆ. ಯಾಕಂತೇಳಿದರೆ ಸೆಕೆ ಬರುವಾಗಲೇ ಮಡಚಿಟ್ಟಂತಹ ಕೊಟ್ಟಿಗೆಯನ್ನು ಇಟ್ಟರೆ ತುಂಬ ಚೆನ್ನಾಗಿ ಬೇಯತ್ತೆ, ತುಂಬ ಚೆನ್ನಾಗಿರುತ್ತೆ ಅಂತ. ನೋಡಿ, ಈ ಹದಕ್ಕೆ ಇರಬೇಕು. ಹಿಟ್ಟನ್ನು ಬಾಳೆಗೆ ಹಾಕಿ ಮಡಚ್ತಾ ಇದ್ದೇನೆ. ಆಮೇಲೆ ಅಟ್ಟಿನಳಗೆಯಲ್ಲಿ ಇಟ್ಟು ಒಂದು ಮುಕ್ಕಾಲು ಗಂಟೆಗಳಷ್ಟು ಕಾಲ ಬೇಯಿಸ್ಕೊಳ್ಬೇಕು.
ಇದು ಬೆಂದಿದೆ. ಮುಕ್ಕಾಲು ಗಂಟೆಗಳ ನಂತರ ಓಪನ್ ಮಾಡಿದಾಗ ನೋಡಿ, ಬಿಸಿ ಬಿಸಿ ಇದೆ, ಹೊಗೆ ಬರ್ತಾ ಇದೆ. ಬಿಡಿಸಿ ನೋಡೋಣ ಹೇಗಾಗಿದೆ ಅಂತ. ತುಂಬ ಬಿಸಿ ಇದೆ. ಆರಿದ ಮೇಲೆ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ರಾತ್ರಿ ಮಾಡಿಕೊಂಡ್ರೆ ಬೆಳಗಿನ ಬ್ರೇಕ್ಫಾಸ್ಟ್ಗೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಈ ರೆಸಿಪಿ ಇಷ್ಟ ಆದರೆ ನೀವು ಕೂಡ ಒಮ್ಮೆ ಟ್ರೈ ಮಾಡಿ. Thank you.